ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸೇವಾ ಸಂಘ ಶಾಖೆ ಹಾರುಗೇರಿ ವಿವಿಧ ಬೇಡಿಕೆಗಳಿಗಾಗಿ ರಾಜ್ಯಾದ್ಯಂತ ಅನಿರ್ದಿಷ್ಟಾವಧಿ ಮುಷ್ಕರ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರುಗೇರಿಯ ಪುರಸಭೆಯ ಪೌರ ಕಾರ್ಮಿಕರು ಸಭಾಭವನದಲ್ಲಿ ವಿವಿಧ ಬೇಡಿಕೆಗಳ ಕುರಿತು ಅನಿರ್ದಿಷ್ಟಾವಧಿ ಮುಷ್ಕರ ಹಮ್ಮಿಕೊಳ್ಳಲಾಗಿದೆ. ಇದೇ ಸಂದರ್ಭದಲ್ಲಿ ಹಾರುಗೇರಿ ವೃತ್ತದ ಸಿಪಿಐ ರತನ್ ಕುಮಾರ್ ಜಿರ್ಗಾಳ್ ಇವರಿಗೆ ಮನವಿ ಸಲ್ಲಿಸಿ ತಮ್ಮ ಬೇಡಿಕೆಗಳಿಗೆ ಕುರಿತು ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ವಸಂತ್ ಅಲಕ್ನೂರ್ ಹಾಗೂ ಬುರಾನ್ ಸಾಬ್ ಶೇಖ್ ಸರ್ಕಾರವು ತಕ್ಷಣ ಎಚ್ಚೆತ್ತುಕೊಂಡು ಪೌರ ಕಾರ್ಮಿಕರ ಬೇಡಿಕೆಗಳನ್ನು ಸ್ಪಂದಿಸಬೇಕೆಂದು, ಇಲ್ಲವಾದರೆ ಅವರಿಗೆ ನಮ್ಮ ಸಂಘಟನೆಗಳ ಪರವಾಗಿ ನಾವು ಬೆಂಬಲ ನೀಡುತ್ತೇವೆ ಎಂದು ತಿಳಿಸಿದರು. ವರದಿಗಾರರು ಹನುಮಂತ್ ಸನ್ನಕ್ಕಿನವರ್, UK first news, Raibag.
Karnataka ಪೌರ ಸೇವಾ ನೌಕರಕ್ಕೆ, ಕರ್ನಾಟಕ ಪೌರ ಸೇವಾ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರ ಸಂಘಕ್ಕೆ.
ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ನಮ್ಮ ಪೌರಸೇವಾ ನೌಕರರ ಸೇವಾ ಸಂಘದ ವತಿಯಿಂದ ಪೌರಸೇವಾ ನೌಕರರ ವಿವಿಧ ಬೇಡಿಕೆಗಳ ಕುರಿತು ಈಡೇರಿಸೋದಕ್ಕಾಗಿ ಸರ್ಕಾರಕ್ಕೆ ನಾವು ಮುಷ್ಕರ ನೋಟಿಸನ್ನು ಕೊಟ್ಟು ಈಗಾಗಲೇ ಸುಮಾರು ಒಂದು ತಿಂಗಳು ಕಳೆದು ಹೋಯಿತು. ಸರ್ಕಾರ ಯಾವುದೇ ರೀತಿಯಾಗಿ ಇದಕ್ಕಾಗಿ ಸ್ಪಂದನೆ ಕೊಟ್ಟಿಲ್ಲ. ಕೊಡದೇ ಇರುವುದರಿಂದ ನಾವು ನಿನ್ನೆ ನಡೆದಂಥ ಬೆಂಗಳೂರಲ್ಲಿ ನಮ್ಮ ರಾಜ್ಯ ಪದಾಧಿಕಾರಿಗಳು ಮತ್ತು ವಿಭಾಗ ಮಟ್ಟದ ಮತ್ತು ಜಿಲ್ಲಾ ಮಟ್ಟದ ಪದಾಧಿಕಾರಿಗಳು ಎಲ್ಲರೂ ಸೇರಿಕೊಂಡು ನಾವು ರಾಜ್ಯಾಧ್ಯಕ್ಷರಿಗೆ ಸಭೆಯನ್ನು ಮಾಡಿದ. ಅವರ ಅಧ್ಯಕ್ಷತೆಯಲ್ಲಿ ಅವರು ಎಲ್ಲರೂ ಸೇರಿ ಒಂದು ನಿರ್ಣಯ ತಗೊಂಡ್ರು. ರಾಜ್ಯಾದ್ಯಂತ ನಾವು ಒಂದು ಮುಷ್ಕರ ಕೈಗೊಳ್ಳೋಣ ಅಂತೇಳಿ ನಿರ್ಣಯ ತಗೊಂಡಾರ.
ನಿನ್ನೆ ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಸರ್ಕಾರ ಕಾರ್ಯದರ್ಶಿ ಅವರು ಭೇಟಿಯಾಗಿ ಇನ್ನೂ ಒಂದು ವಾರನ ಗಡುವನ್ನು ನಾವು ಆಗೋದಿಲ್ಲ ಅಂತೇಳಿದ್ವಿ. ಈಗಾಗಲೇ ನಾವು ಭಾಳಷ್ಟು ನೋವನ್ನು ನಾವು ಅನುಭವಿಸಿದ್ದೇವೆ. ನಾವು ನಿಮ್ಗೊಂದು ತಿಂಗಳು ಗಡುವನ್ನು ಕೊಟ್ಟಿದ್ದೇವೆ. ನೀವು ಯಾವುದೇ ರೀತಿ ನಮಗೆ ಸ್ಪಂದನೆ ಕೊಟ್ಟಿಲ್ಲ, ಯಾವ ಬೇಡಿಕೆಗಳನ್ನು ಈಡೇರ ಮಾಡಿಲ್ಲ ಅಂತೇಳಿ ನಾವು ಹೇಳಿದಾಗ ಅವರು ಇನ್ನೊಂದು ವಾರ, ಇನ್ನೊಂದು 5 ದಿನ ಅಂತಂದರು. ನಾವು ಅವ್ರಿಗೆ ಯಾವುದೇ ಅವ್ರ ಮಾತನ್ನು ಕೇಳದೆ ತಗೊಂಡು ರಾಜ್ಯಾದ್ಯಂತ ನಾವು ಪೌರ ಸೇವಾ ನೌಕರ ಸೇವಾ ವತಿಯಿಂದ ರಾಜ್ಯಾದ್ಯಂತ ನಾವು ಮುಷ್ಕರವನ್ನು ಕೈಗೊಂಡೇವೆ. ಈಗ ನಾವೆಲ್ಲರೂ ಸೇರಿ ಇವತ್ತು ಸರ್ಕಾರ ನಮ್ಮ ಬೇಡಿಕೆಗಳನ್ನು ಈಡೇರಿಸುವವರೆಗೆ ನಾವು ಈ ಮುಷ್ಕರವನ್ನು ಕೈಗೊಳ್ತೇವೆ. ಯಾರೇ ಬಂದರೂ, ಏನೇ ಒತ್ತಡ ಆಗಲಿ, ಯಾವುದೇ ರೀತಿಯಾಗಿ ನಾವು ಹಿಂಜರಿಯೋದಿಲ್ಲ. ನಮ್ಮ ಪೌರಾಡಳಿತಕ್ಕೆ ಸಂಬಂಧಪಟ್ಟಂಥ ವಿವಿಧ ಕೆಲಸಗಳಿಗೆ, ಅಂದರೆ ಸ್ವಚ್ಛತಾ ಕಾರ್ಯ ಇರ್ಬೋದು ಅಥವಾ ಆಫೀಸ್ ಕಚೇರಿ ಕೆಲಸಗಳಿರ್ಬೋದು, ಇನ್ನಿತರ ಎಲ್ಲ ಕೆಲಸ ಕಾರ್ಯಗಳನ್ನು ಬಂದ್ ಮಾಡಿ ಇವತ್ತು ನಾವು ಈ ಒಂದು ಮುಷ್ಕರವನ್ನು ಕೈಗೊಂಡೇವೆ. ನಾವು ಇವತ್ತು ನಮ್ಮ ಸರ್ಕಾರದ ಬೇಡಿಕೆಗಳನ್ನು ನಮ್ಮ ಈಡೇರಿಸುವವರೆಗೆ ನಾವು ಮುಷ್ಕರವನ್ನು ಮುಂದುವರಿಸ್ತೇವೆ.
ನಿನ್ನ ಹೆಸರು?
ನನ್ನ ಹೆಸರು ನಾಗರಾಜ್ ಬಳಗಂತ, ಬೆಳಗಾವಿ ಜಿಲ್ಲಾ ಉಪಾಧ್ಯಕ್ಷ, ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರ ಸೇವಾ ಸಂಘ.
ಕರ್ಮ.
ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರ ಸಂಘದವರ ಇವತ್ತು ಪುರಸಭೆ ಮುಂದೆ ಧರಣಿ ಕೂತಾರೋ. ಅವರ ಬೇಡಿಕೆ ಏನದಾವಲ್ಲ, ಸರ್ಕಾರ ಅದನ್ನ ಬೇಡಿಕೆ ಈಡೇರಿಸ್ಬೇಕು. ಮತ್ತು ಇವ್ರು ಹಿಂಗೆ ಧರಣಿ ಕೂತ್ರಂದ್ರೆ ಸ್ವಚ್ಛತೆ ಆಗಲಿ, ವಿವಿಧ ಕೆಲಸಗಳು ಆಗಂಗಿಲ್ಲ. ಆದ್ದರಿಂದ ಸರ್ಕಾರ ಎಚ್ಚೆತ್ತ ಇವ್ರ ಬೇಡಿಕೆ ಏನದಾವು ಈಡೇರಿಸ್ಬೇಕಂತ ನನ್ನ.
ಹಾಂ.
ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸೇವಾ ಸಂಘದವರು ಏನು ಇವತ್ತು ಈ ಒಂದು ಮುಷ್ಕರವನ್ನು ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ನಾವು ಸಂಪೂರ್ಣವಾಗಿ ಬೆಂಬಲ ಸೂಚಿಸುತ್ತೇವೆ. ಯಾಕಂತಂದ್ರೆ ಈ ಪೌರ ಕಾರ್ಮಿಕರು ಪ್ರತಿ ಸಲ ಈ ನಮ್ಮ ಊರ ಹಸನು ಮಾಡೋದಾಗಲಿ, ಪ್ರತಿಯೊಂದು ಊರಾಗಿಂದ ಎಲ್ಲ ಸ್ವಚ್ಛತೆ ಬಗ್ಗೆ ಮತ್ತು ಪುರಸಭೆದಾಗ ಯಾವುದೇ ಒಂದು ಕಾರ್ಯ ಇದ್ರೆ ಅವರೆಲ್ಲ ಮುಂದಾಗಿ ಕೆಲಸ ಮಾಡ್ತಿರ್ತಾರೋ. ಅವ್ರದ ಒಂದು ಕೆಲಸ ನಾವು ಮಾಡಿ ಸರ್ಕಾರ ಮಾಡಿಕೊಡ್ಲಿಕ್ಕಂತಂದ್ರೆ ಅವ್ರಿಗೆ ದೊಡ್ಡ ಅನ್ಯಾಯ ಆಗಾಕತ್ತೈತಿ. ಪ್ರತಿಯೊಂದು ಸಲ ಅವ್ರು ಯಾವ್ಯಾವುದು ಬೇಡಿಕೆಗಳನ್ನ ಇಟ್ಟಿರ್ತಾರೋ, ಸರ್ಕಾರ ಯಾವುದೇ ಅವ್ರ ಬೇಡಿಕೆಗಳ ಈಡೇರ್ಸಾಕತ್ತಿಲ್ಲ. ಅದಕ್ಕಾಗಿ ಇನ್ನು ಮುಂದೆ ಸರ್ಕಾರ ಎಚ್ಚೆತ್ತು ಇಂಥ ಒಂದು ಪೌರ ಕಾರ್ಮಿಕರ ಬೇಡಿಕೆಗಳನ್ನು ಈಡೇರಿಸುವ ಮೂಲಕ ಅವರಿಗೆ ನ್ಯಾಯ ದೊರಕಿಸಿಕೊಡ್ಬೇಕು. ಇದಕ್ಕೆ ನಾವು ಸಂಪೂರ್ಣವಾಗಿ ಬೆಂಬಲದೀವು. ಅಕಸ್ಮಾತ್ ಇವ್ರ ಬೇಡಿಕೆ ಈಡೇರ್ಲಿಕ್ಕಂದ್ರೆ ನಾವು ಇದಕ್ಕಿಂತ ಹೆಚ್ಚಿಂದ ಒಂದು ಹೋರಾಟ ಇವ್ರ ಜೊತೆ ಕೂಡಿ ಮಾಡ್ತೀವಿ ಅನ್ನೋ ವಿಷಯ ಹೇಳಿ ಇವತ್ತು ನಾವು ಮುಷ್ಕರದಾಗ ಇವತ್ತು ಪಾಲ್ಗೊಂಡಿದ್ದೀವಿ.
ಬೇಕೇ ಬೇಕು, ಬೇಕೇ ಬೇಕು.
ಹೆಸರು?
ಪುರಾನ್ ಸಾಬ್ ಶೇಖ್, ನಾಮನಿರ್ದೇಶಿತ ಸದಸ್ಯರು, ಪುರಸಭೆ ಹಾರೂಗೇರಿ.